ಸಮಾಜ ಸೇವಕ ರಾಜ್ಯ ಆರ್‌ಟಿಓ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ರವರ ಹುಟ್ಟುಹಬ್ಬದ ಅಂಗವಾಗಿ ಕೆಆರ್ಪೇಟೆ ತಾಲೂಕಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ನಂತರ ಮಾತನಾಡಿದ ಕಾಗಿನೆಲೆ ಕನಕಗುರುಪೀಠ ಮಠದ ಶ್ರೀ ಶಿವಾನಂದಪುರಿ ಸ್ವಾಮೀಜಿ, ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡುವ ಮಲ್ಲಿಕಾರ್ಜುನ ರವರಂತಹ ಹೃದಯವಂತರು ಬೇಕಾಗಿದ್ದಾರೆ ಹಾಗೂ ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಮಲ್ಲಿಕಾರ್ಜುನ ರವರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬಕ್ಕೆ ಸಾರ್ಥಕತೆ ತಂದುಕೊಟ್ಟಿದ್ದಾರೆ ಎಂದು ಸ್ವಾಮೀಜಿ ಅಭಿಮಾನದಿಂದ ಹೇಳಿದರು.
ಜೀವನದಲ್ಲಿ ಆಯ್ಕೆ ಮಾಡ್ಕೊಳ್ಳೋ ಸ್ವಾತಂತ್ರ್ಯ ಅಥವಾ ಅವಕಾಶ ಇಲ್ಲ. ಯೋಚನೆ ಮಾಡಿ ನೋಡಿ, ಆನೆ ತನ್ನ ಶಕ್ತಿ ಉಪಯೋಗಿಸ್ಕೊಂಡೇ ಬದುಕಬೇಕು, ಕೋತಿ ಏನಾದ್ರು ತಿನ್ಬೇಕು ಅಂದ್ರೆ.
ಅಣ್ಣ ಕುಂತಿಸೋಣ.
ಆಶೀರ್ವಾದವನ್ನ ಮಾಡೋದ್ರ ಮುಖಾಂತರವಾಗಿ ಈ ಪ್ರತಿಭಾವಂತ ಮಕ್ಕಳನ್ನ ಪುರಸ್ಕರಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ವೇದಿಕೆಯ ಮುಂಭಾಗ ದಯಮಾಡಿ ಒಂದು ಮನವಿಯನ್ನ ಮಾಡ್ಕೊಳ್ತೇನೆ. ಯಾರು ಹೆಸರನ್ನ ಹೇಳ್ತೀವಿ ಆ ಮಕ್ಕಳು ಮಾತ್ರ ದಯಮಾಡಿ ಬನ್ನಿ. ಕಾರಣ ಇಷ್ಟೇ, ಪ್ರಶಸ್ತಿ ಪತ್ರ.
ಶ್ರೀ ಜಾಗೃತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶ್ರೀ ಕೃಷ್ಣಗೌಡರವರು ತಮ್ಮ ವೇದಿಕೆ ಮೇಲೆ ಆಗಮಿಸಬೇಕು. ನಿಮ್ಮ ಪ್ರೀತಿಯ ಚಪ್ಪಾಳೆ ಬರಬೇಕು. ಇಲ್ಲಿಂದ ನಾನು ಹೇಳಿ ಕೇಳಂಗಿಲ್ಲ. ಚಪ್ಪಾಳೆ ಇದ್ರೆ ಕಲಾವಿದರಿಗೆ ಪ್ರೋತ್ಸಾಹ.
ತೆಗೆದುಕೊಂಡ ತಕ್ಷಣನೇ ನೀವೆಲ್ಲ ಸಮಾಜದಲ್ಲಿ ಯಶಸ್ಸನ್ನ ಗಳಿಸಿದಿರಿ ಅಂತ ಅಲ್ಲ, ಅದು ಮೊದಲ ಮೆಟ್ಟಿಲು. ಇನ್ನು ರೆಂಬೆಗಳು ಸಾಕಷ್ಟು ಬೇರೆ ಬೇರೆ ಕಡೆ ಹೋಗ್ತಾ ಇರ್ತವೆ. ಒಳ್ಳೆ ಆರೋಗ್ಯವನ್ನ ಇಟ್ಕೊಳ್ಬೇಕು, ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು, ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಳ್ಬೇಕು. ನಿಮ್ಗೆ ಯಾರು ಸಹಾಯ ಮಾಡಿದ್ರು ತಂದೆ ತಾಯಿಗಳಿಂದ ಹಿಡಿದು ಬದುಕಿನಲ್ಲಿ ಯಾರ್ಯಾರು ನಿಮಗೆ ಒಳ್ಳೆಯ ಮಾರ್ಗದರ್ಶನವನ್ನ ಮಾಡಿದ್ದಾರೆ ಅವರೆಲ್ಲರನ್ನೂ ಕೂಡ ನೆನೆಯುತ್ತಾ ನೆನೆಯುತ್ತಾ ನೀವು ಉತ್ತಮ ಬದುಕನ್ನ ಕಟ್ಟಿಕೊಂಡು ನಮ್ಮ ಜೀವನದ ಪಯಣವನ್ನ ಮುಂದುವರಿಸಬೇಕಾಗಿದೆ. ಆ ದೃಷ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಅದ್ಭುತವಾದ್ದು. ಇದೇ ರೀತಿಯ ಕಾರ್ಯಕ್ರಮದ ಮೂಲಕ ಇನ್ನು ಸಾಕಷ್ಟು ಜನರು ಈ ತಾಲೂಕಿನಲ್ಲಿ ನೀವು ಕೂಡ ಮಲ್ಲಿಕಾರ್ಜುನ್ ಸರ್ ಅವ್ರ ರೀತಿ ಬೆಳೆಯಿರಿ. ಮುಂದೆ ಇಂಥ ಒಂದು ಸಮಾಜಮುಖಿಯಾದ ಕೆಲಸಗಳನ್ನ ಮಾಡಲಿಕ್ಕೆ ಇದು ಅತ್ಯುತ್ತಮವಾದಂಥ ಮಾರ್ಗ ಅಂತ ನಾನಾರು ಭಾವಿಸ್ತೀನಿ. ತಾವೆಲ್ಲರೂ ಕೂಡ ಈಗೇನು ಮಾರ್ಕ್ಸ್ ಅನ್ನು ಗಳಿಸಿದಿರಿ, ಅದು ನಿಮ್ಮ ತಲೆಮಾರಿನ ವಿದ್ಯಾರ್ಥಿಗಳಿಗಂತೂ ಮುಂದೆ ಆರೋಗ್ಯದೇ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಹಣವನ್ನು ಸಂಪಾದನೆ ಮಾಡ್ತಿದ್ರಿ, ಹೈಟೆಕ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾ ಇದ್ರಿ, ಟ್ರೀಟ್ಮೆಂಟ್ ತಗೊಳ್ತಾ ಇದ್ರಿ. ಹಿಂದೆ ಯಾರು ಕೂಡ ಹಾಸ್ಪಿಟ್ಲ್ಗಳಿಗೆ ಹೋಗ್ತಿದ್ದವರು ಬಹಳ ಕಡಿಮೆ. ಆಹಾರ ಪದ್ಧತಿಯೇ ಆರೋಗ್ಯಕರವಾಗಿತ್ತು. ಈಗ ಎಲ್ಲಿ ಹೋದ್ರೂ ಕೂಡ ಯಾರೋ ದೊಡ್ಡವರು ಕೂಡ ಪಾನಿಪುರಿ, ಗೋಬಿ ಮಂಚೂರಿ ಹತ್ರ ಅಂಗಡಿ ಹತ್ರ ನಿಂತಿರಲ್ಲ, ನಿಂತಿರೋರೆಲ್ಲರೂ ಕೂಡ ನೀವೇ. ಹಾಗಾಗಿ ಬಹಳ ಮೊಬೈಲ್ನಲ್ಲಿ ಚಾಟ್ಗಳು, ಸಣ್ಣ ಸಣ್ಣ ಜೋಕ್ಸ್ಗಳಿಗೆ ಬಹಳ ಖುಷಿ ಪಡ್ತಾ ಇರ್ತೀರಿ. ಒಂದೊಂದು ಪ್ಲೇಟ್ ಪಾನಿಪುರಿ ತಿಂದಾಗಲೂ ಆನಂದಮಯವಾಗಿ ತಮ್ಮ ಮುಖಗಳಲ್ಲಿ ಅರಳ್ತಾ ಇರ್ತದೆ. ಆದ್ರೆ ಸಾಧನೆ ಮಾಡುವಂತ ದೃಷ್ಟಿ ಇದೆಯಲ್ಲ, ಜೀವನದಲ್ಲಿ ಒಬ್ಬ ರೈ
ದೊಡ್ಡ ಕೇಕ್ ಕಟ್ ಮಾಡಿ ಅಲ್ಲೊಂದು ನೂರು ಜನ ಬಹಳ ವಿ ಐ ಪಿಗಳನ್ನ ಕರೆಸಿ ಕಾರ್ಯಕ್ರಮ ಮಾಡೋದು ಇವತ್ತಿನ ಫ್ಯಾಷನ್ ಹುಟ್ಟಹಬ್ಬ ಅಂತ ಹೇಳಿದ್ರೆ. ಆದ್ರೆ ಬಹುಶಃ ಅವರು ಗ್ರಾಮೀಣ ಪ್ರದೇಶದ ಹಳ್ಳಿಯ ಕೃಷಿಕರ, ರೈತರ, ಕಾರ್ಮಿಕರ, ದುಡಿಯುವಂತರ ಮಕ್ಕಳುಗಳನ್ನ ಕರೆಸಿ ಗುರುಸಿ ಬಹುಶಃ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಯಾವಾಗಲೂ ಕೂಡ ಆಭಾರಿಯಾಗಿರ್ತೀವಿ. ಇದ್ರ ಜೊತೆಗೆ ಈ ಮಲ್ಲಿಕಾರ್ಜುನ ಅಭಿಮಾನಿ ಸಂಘದವ್ರಿಗೆ ನಾನು ಒಂದು ಸಣ್ಣ ಕೋರಿಕೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, S S L C ಮತ್ತು ಪಿ ಯು ಸಿನಲ್ಲಿ ಹೆಚ್ಚು ಅಂಕವನ್ನು ಪಡೆದವರಿಗೆ ಪ್ರತಿ ವರ್ಷ ಅವರು ಹುಟ್ಟಹಬ್ಬದ ಸಂದರ್ಭದಲ್ಲಿ ಕೊಡ್ತಾ ಇದ್ರು. ಅದು ತುಂಬಾ ಸಂತೋಷ ಪಡಬೇಕಾದ ವಿಚಾರ. ಆದ್ರೆ ಇಲ್ಲಿಷ್ಟು ಜನ ಇದಾರಲ್ಲ, ಇವರೆಲ್ಲರೂ ಕೂಡ ಯಾವ್ಯಾವ ಕೋರ್ಸಿಗೆ ಮುಂದೆ ಹೋಗ್ತಾರೆ. ಇವರಿಗೆ ಆಯಾ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಡಿಸ್ಟಿಂಕ್ಷನ್ ಬಂದಿದಾರ, ಫಸ್ಟ್ ಕ್ಲಾಸ್ ಬಂದಿದಾರ, ಟಾಪರ್ಸ್ ಬಂದಿದಾರ, ಅದನ್ನು ಒಂದ್ಸರಿ ಗುರುತಿಸಿ ಮುಂದಿನ ಸರಿಯಿಂದ ದಯಮಾಡಿ ಈ ಮಕ್ಕಳುಗಳಿಗೆ ಮತ್ತೆ ಸಿಕ್ಕುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಬಹುಶಃ ಈ ಹುಟ್ಟುಹಬ್ಬದ ಸಾರ್ಥಕತೆ ಹೆಚ್ಚು ಮಹತ್ವ ಆಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ ಕೂಡ ಶುಭವನ್ನು ಕೋರಿ ಮಹಾಸನ್ನಿಧಿಯವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತು.
ಆತ ಅವನ ಕಷ್ಟಪಟ್ಟು ಜಮೀನ ಮತ್ತು ಅವನು ಬೆಳೆದಂತಹ ಬೆಳೆಯಲ್ಲಿ ಅವನು ಕಷ್ಟಪಟ್ಟು ಮೂರು ಜನ ವಿದ್ಯಾರ್ಥಿಗಳನ್ನು ಸಹ ಒಂದು ವಿದ್ಯಾಭ್ಯಾಸ ಕೊಡಿಸಿ ಉನ್ನತ ವಿದ್ಯಾಭ್ಯಾಸ ಕೊಡಿಸಿಕೊಂಡು ಅವನು ಓದಿಸ್ತಾ ಇರ್ತಾನೆ. ಇನ್ನೇನು ಆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮುಗಿಯುತ್ತೆ. ಈ ರೈತನಿಗೆ ಏನೋ ಒಂದು ಕುತೂಹಲ, ನನ್ನ ಮಕ್ಕಳು ಎಷ್ಟರ ಮಟ್ಟಿಗೆ ವಿದ್ಯೆ ಕಲ್ತಿದ್ದಾರೆ ಅಂತೇಳಿ ನಾನು ಅವನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಮೂರು ಜನಕ್ಕೂ ಸಹ ಒಂದೊಂದು ರೂಪಾಯಿ ನಾಣ್ಯ ಕೊಡ್ತಾನೆ. ನೋಡ್ರಪ್ಪ, ಇಷ್ಟು ದಿವಸ ನಿಮ್ಮನ್ನ ಕಷ್ಟಪಟ್ಟು ವಿದ್ಯಾಭ್ಯಾಸ ಕೊಡಿಸಿ ಇಷ್ಟು ದೊಡ್ಡವರನ್ನಾಗಿ ಮಾಡಿದ್ವಿ, ನಿಮ್ಮ ವಿದ್ಯಾಭ್ಯಾಸ ಎಷ್ಟು ಮಟ್ಟಿಗಿದೆ ಅಂತ ಹೇಳಿ ನಾನು ನಿಮ್ಮನ್ನ ಪರೀಕ್ಷೆ ಮಾಡಬೇಕಾಗಿದೆ. ನಿಮಗೆಲ್ಲ ಮೂವರೆಗೂ ಸಹ ಒಂದೊಂದು ರೂಪಾಯಿ ನಾಣ್ಯ ಕೊಟ್ಟಿದ್ದೇನೆ. ಈ ನಾಣ್ಯದಲ್ಲಿ ಒಂದೊಂದು ಮೂವರಿಗೂ ಸಹ ಮೂರು ಕೊಠಡಿಗಳನ್ನು ಕೊಡ್ತೇನೆ. ಮೂರು ಜನನು ಸಹ ಮೂರು ಕೊಠಡಿಗಳ ಭರ್ತಿ ಆಗುವಂತಹ ವಸ್ತುಗಳನ್ನು ನೀವು ತುಂಬಿಸ್ಬೇಕು ಅಂತ ಹೇಳ್ತಾನೆ. ಆಗ ಒಬ್ಬ ಏನ್ ಮಾಡ್ತಾನೆ, ಒಂದ್ ರೂಪಾಯಿಗೆ ಎಷ್ಟು ಬರುತ್ತೋ ಹುಲ್ಲು ಏನ್ ಮಾಡ್ತಾನೆ, ಹುಲ್ಲು ತಂದು ಸುರಿತಾನೆ, ನೆಲಕ್ಕೆಲ್ಲ ಹುಲ್ಲು ತುಂಬ್ತಾನೆ. ಇನ್ನೊಬ್ಬ ಏನ್ ಮಾಡ್ತಾನೆ, ಕಡಲೆಪುರಿ ತಂದು ಕಡಲೆಪುರಿ ಚೆಲ್ತಾನೆ. ಕೊನೆಯಲ್ಲಿ ಏನ್ ಮಾಡ್ತಾನೆ, ಒಂದು ಮೇಣದ ಬತ್ತಿ ತಂದುಬಿಟ್ಟು ಒಂದು ರೂಮಲ್ಲಿ ಮೇಣದ ಬತ್ತಿ ಹಚ್ಚಿ ಇಡ್ತಾನೆ. ಆಗ ತಂದೆ ಮೂರು ಜನನ್ನು ಪರೀಕ್ಷೆ ಮಾಡ್ತಾನೆ. ಅದರಲ್ಲಿ ಉತ್ತೀರ್ಣನಾದವನು ಮೂರನೆಯವನು. ಏಕೆ ಅಂತಂದ್ರೆ ನಾವೆಲ್ಲ ಜ್ಞಾನದ ಸಂಪತ್ತನ್ನ ನಾವು ಬೆಳೆಸ್ಕೊಂಡು ಹೋಗ್ತಾ ಇರ್ತೇವೆ. ಆದ್ರೆ ನಾವೆಲ್ಲ ಯೋಚನೆ ಮಾಡಬೇಕು, ಒಂದು ಚಿನ್ನದ ಹಣತೆ ಹಚ್ಚಿದ್ರು ಸಹ ನಮಗೆ ಏನಾಗುತ್ತೆ, ಬೆಳಕು ನೀಡುತ್ತೆ. ಒಂದು ಮಣ್ಣಿನ ದೀಪ ಹಚ್ಚಿದ್ರು ಸಹ ಬೆಳಕು ಕೊಡುತ್ತೆ. ನಾವು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದೇವೆ, ನಾವು ಉನ್ನತ ಶಾಲೆಗಳಲ್ಲಿ ಓದಬೇಕು ಅಂತ ಒಂದು ಕಡೆ ಆದ್ರೆ, ನಾವು ಬಡವರ ಕುಟುಂಬದಲ್ಲಿ ಹುಟ್ಟಿದ್ದೇವೆ, ನಾವು ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು ಅಂತ ಹೇಳಿ ಒಂದು ಭಾಗ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಸರ್ಕಾರಿ ಸರ್ಕಾರಿ ಶಾಲೆಗಳು ಮುಚ್ಚುವಂತ ಕೆಲಸಗಳಾಗ್ತಾ ಇದೆ. ಎಷ್ಟೋ ಹಳ್ಳಿಗಳಲ್ಲಿ ಈಗಾಗಲೇ.
ಹುಟ್ಟಿದಬ್ಬವನ್ನು ಎಲ್ಲ ಹೋಟ್ಲಲ್ಲೋ ಮತ್ತೊಂದು ಕಡೆನೋ ತಮ್ಮ ಗೆಳೆಯರೊಂದಿಗೆ ಖರ್ಚು ಮಾಡಿ ಮಾಡುವುದಾಗಿತ್ತು. ಆದರೆ ಹುಟ್ಟಿದಬ್ಬವನ್ನು ಪ್ರತಿಭಾ ಪುರಸ್ಕಾರವಾಗಿ ಮಾರ್ಪಾಡು ಮಾಡಿ ಈ ಸಮಾಜಕ್ಕೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಇವತ್ತಿನ ಈ ನೀವು ಪ್ರತಿಭಾವಂತರೇ ಈ ದೇಶದ ಬೆನ್ನೆಲುಬು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದಾರೆ.
ಇದುವರೆಗೂ ಈ ಪರ್ದೆಗಳು ಹಾಕಿದಾಗ ನೀವೆಲ್ಲ ಏನ್ ಮಾಡ್ತಿದ್ರಿ? ಧಗೆ ಇತ್ತು, ಒಬ್ರಿಗೊಬ್ರು ಗಾಳಿ ಹೊಡ್ಕೋತಾ ಇದ್ರಿ. ಆದ್ರೂ ತೆಗೆದೇ ಹೋದ್ರು ಅದರೊಳಗೆ ಕುತ್ಕೊಂತಿದ್ರಿ. ಧಗೆ ಇದ್ರು ನಾವು ತಡ್ಕೊಳ್ತೀವಿ, ಹೌದಾ? ಹೊಗೆ ಇದ್ರು ಬೇಕಾದ್ರೆ ತಡ್ಕೋಬಹುದು, ಹಗೆತನ ಇದ್ರೆ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಬದುಕೋದಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಕೇಳಿದ್ದೇವೆ. ಇಲ್ಲಿ ಮಲ್ಲಿಕಾರ್ಜುನರವರು ಈ ಪ್ರತಿಭಾ ಪುರಸ್ಕಾರವಾಗಿರ್ಬೋದು ಅಥವಾ ಇಷ್ಟೆಲ್ಲ ಖರ್ಚು ಯಾವುದೋ ಒಂದು ಜಾತಿಗೋಸ್ಕರನೋ ಒಂದು ಸಮುದಾಯಕ್ಕೋಸ್ಕರನೋ ಮಾಡಿಲ್ಲ ಅಂತಕ್ಕಂಥದ್ದು. ನಾವು ಈ ಸಮುದಾಯದಲ್ಲೇ ಹುಟ್ಟಿದ್ದೇನೆ, ಹಾಗಾಗಿ ಈ ಕೆ ಆರ್ ಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಸರ್ಕಾರಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯ ಎರಡೆರಡು ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಪುರಸ್ಕಾರವನ್ನ ಮಾಡಬೇಕು ಅಂತಕ್ಕಂಥ, ಅಂದ್ರೆ ಬೆನ್ನು ತಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಆಲೋಚನೆಯನ್ನ ಮಲ್ಲಿಕಾರ್ಜುನರವರು ಮಾಡಿದ್ದಾರೆ ಅಂತಕ್ಕಂಥದ್ದು. ಜೊತೆಗೆ ನೋಡಿ, ಈಗ ಇಲ್ಲೇ ಮಾಡಬೇಕು ಅಂತೇನಿಲ್ಲ, ಜನ್ಮಸ್ಥಳ ಸ್ವರ್ಗಕ್ಕೆ ಸಮಾನ ಅಂತಕ್ಕಂಥದ್ದು. ಈ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಮಲ್ಲಿಕಾರ್ಜುನರವರು ಹುಟ್ಟಿರೋದ್ರಿಂದ ಈ ಕಾರ್ಯಕ್ರಮನ, ಇಂಥ ಕಾರ್ಯಕ್ರಮ ನನ್ನ ಜನ್ಮಭೂಮಿಯಲ್ಲೇ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಸಹ ಅವ್ರು ಹಾಕೊಂಡಿದ್ದಾರೆ ಅಂತಕ್ಕಂಥದ್ದು. ಇಂಥ ಹತ್ತು ಹಲವು ವಿಶೇಷತೆಯನ್ನು ಒಳಗೊಂಡಂತಹ ಈ ಕಾರ್ಯಕ್ರಮ ಆಗಿದೆ ಅಂತಕ್ಕಂಥದ್ದು. ಫಲ ಬಿಟ್ಟ ಮಾವು ಏನ್ ಮಾಡುತ್ತೆ? ಬಗ್ಗಿರುತ್ತೆ. ಮಾವಿನ ಮರ ನೋಡಿ, ಫಲ ಬಿಡ್ತಾ ಇದೆ ಈಗೆಲ್ಲ. ಫಲ ಬಿಟ್ಟ ಮಾವು.
ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿ ಅಭ್ಯಾಗತರೇ, ಆಸ್ತಿಕ ಮನುಷ್ಯರೇ, ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಕ್ಕೆ ಬಂದಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮ ಸನ್ಮಿತ್ರ ಸಹೋದರರೇ, ಹಾಗೆಯೇ ತಾಯಂದಿರೇ ಹಾಗೂ ಪ್ರೀತಿಯ ಮಕ್ಕಳೇ, ಇವತ್ತಿನ ಬರ್ತ್ಡೇನ ಆಚರಣೆ ಮಾಡ್ಕೋತಿರುವಂಥ ಬರ್ತ್ಡೇ ಬಾಯ್ ಮಲ್ಲಿಕಾರ್ಜುನ್ರವರೇ, ಬಹುಶಃ ಇದುವರೆಗೆ ಮಾತಾಡಿದಂಥ ಎಲ್ಲ ಮಹನೀಯರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ನಾನು ಹೆಚ್ಚು ಸಮಯನೂ ತಗೊಳ್ಳಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡೋಕೆ ಆಗ್ತಾ ಇಲ್ಲ. ನಾನು ನೋಡ್ತಾ ಇದ್ದೀನಿ ಬಹಳ ಹೊತ್ತಿಂದ. ಏನೋ ಸನ್ಮಾನ ಮಾಡೋಕ್ಕೆ ಅಂತ ಕರೆಸಿದರೆ, ಪ್ರತಿಭಾ ಪುರಸ್ಕಾರ ಮಾಡೋಕ್ಕೆ ಅಂತ ಕರೆಸಿದ್ದಾರೆ, ಇವರೇನೋ ಕೊರಿತಾನೆ ಇದ್ದಾರೆ ಅಂತ ಹೇಳುವಂಥ ಮನೋಭಾವನೆ ಬರೋದು ಬೇಡ. ಯಾಕಂದ್ರೆ ಎಲ್ಲ ಮಕ್ಕಳುಗಳ ಮನಸ್ಥಿತಿ ನನಗೆ ಗೊತ್ತಿದೆ. ನಾನು ನಲವತ್ತು ನಲವತ್ತೊಂಬತ್ತು ವರ್ಷ ನಾನು ಮಕ್ಕಳುಗಳ ಜೊತೆಲೇ ಬೆರ್ತಿರೋದು, ಗೊತ್ತು ಅವ್ರ ಮನೋಭಾವನೆಗಳು. ಆದರೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಎಲ್ಲ ಪೋಷಕರ ಸಹಕಾರ, ವಿದ್ಯಾರ್ಥಿಗಳ ಶ್ರಮ, ಸಂಸ್ಥೆ ಮತ್ತು ಶಿಕ್ಷಕರ ಪರಿಶ್ರಮದಿಂದ ಬಹುಶಃ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಉತ್ತೀರ್ಣರಾಗಿದ್ದೀರಿ, ಅದು ಉತ್ತಮ ದರ್ಜೆಯಲ್ಲಿ. ಬಹುಶಃ ಸೀತಾರಾಮ್ ಅವರು ಮಾತಾಡುವಾಗ ಹೇಳ್ತಾ ಇದ್ರು, ಈ ಸರಿಯ ಪರೀಕ್ಷೆ ಹೇಗಿತ್ತು ಅಂತ ಹೇಳಿದ್ರೆ ಪಾರದರ್ಶಕವಾಗಿತ್ತು. ಈ ಸರಿ ನೀವು ಪಾಸ್ ಆಗಿದ್ದೀರಿ ಅಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಭವಿಷ್ಯ ತುಂಬಾ ಚೆನ್ನಾಗಿ ಉಜ್ವಲ ಆಗುತ್ತೆ. ಯಾಕಂದ್ರೆ ಗ್ರೇಸ್ ಕೊಡ್ಲಿಲ್ಲ, ಮಾಸ್ ಮಾಲ್ ಪ್ರಾಕ್ಟೀಸ್ ಆಗಲಿಲ್ಲ, ಬೇರೆ ಇನ್ನೇನು ಚಟುವಟಿಕೆಗಳಾಗ್ದೇನೆ ಪೂರ್ಣ ಪ್ರಮಾಣದಲ್ಲಿ ನೀವು ಅಂಕಗಳನ್ನು ಪಡೆದು ಇವತ್ತು ತೇರ್ಗಡೆ ಆಗಿದ್ದೀರಿ.
ಬಹುಶಃ ಮಲ್ಲಿಕಾರ್ಜುನ್ ಅವರು ಇಂತಹ ಕಾರ್ಯಕ್ರಮವನ್ನು ಹುಟ್ಟುಹಬ್ಬದ ಮುಖಾಂತರ ಮಾಡೋದು ಬಹಳ ಒಂದು ವಿಶೇಷ.
ಪ್ರತಿ ಗ್ರಾಮಗಳಲ್ಲೂ ಕೂಡ ನಮ್ಮ ಮಲ್ಲಿಕಾರ್ಜುನ್ ಸರ್ ಅಂತವರು ಹುಟ್ಟಬೇಕು. ಈ ತಾಲೂಕಿನ ಬಡ ಕುಟುಂಬದಲ್ಲಿ ಹುಟ್ಟಿ ಸಾಧನೆ ಮಾಡಿದ ನಂತರ, ದೇವರು ಎಲ್ಲವನ್ನೂ ಕೊಟ್ಟ ನಂತರ ನಮ್ಮ ಕುಟುಂಬವನ್ನ, ನಮ್ಮ ಸಮಾಜವನ್ನ, ನಮ್ಮ ಎಲ್ಲ ಮಕ್ಕಳನ್ನ ಗುರುತಿಸಿ ಅವರೂ ಕೂಡ ಈ ದೇಶದ ಸತ್ಪ್ರಜೆಗಳಾಗಬೇಕು ಅಂತ ಹೇಳಿ ಇಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅವರು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಪ್ರೀತಿಯ ಮಕ್ಕಳೇ, ನಿಮ್ಗೆ ಹೇಳೋದಾದ್ರೂ ಇಷ್ಟೇ, ನೀವೆಲ್ಲರೂ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಾಕಷ್ಟು ಸೌಲಭ್ಯಗಳನ್ನ ಪಡ್ಕೊಂಡಿದ್ದೀರಿ, ಸಾಕಷ್ಟು ಏಳು ಬೀಳುಗಳನ್ನ ಕಾಣ್ತಾ ಇದ್ದೀರಿ. ವೇದಿಕೆಯ ಮೇಲಿರ್ತಕ್ಕಂಥವರೆಲ್ಲರೂ ಕೂಡ ರೈತ ಕುಟುಂಬಗಳಲ್ಲಿ, ಬಡ ಬಡ ಕುಟುಂಬಗಳಲ್ಲಿ ಹುಟ್ಟು ಬೆಳೆದು ಸಾಧನೆ ಮಾಡಿದವರು. ಆ ತಲೆಮಾರು ಬೇರೆ, ನಿಮ್ಮ ತಲೆಮಾರಿಗೆ ಎಲ್ಲ ಸೌಲಭ್ಯಗಳನ್ನು ಕೂಡ ಮಲ್ಲಿಕಾರ್ಜುನ್ ಸರ್ ಅಂತ ಸಾಕಷ್ಟು ಸಮಾಜ ಸೇವಕರು ನಿಮಗೆ ಬೆನ್ನಿಂದ ಇದ್ದಾರೆ, ಎಲ್ಲ ಅನುಕೂಲಗಳನ್ನು ಕೂಡ ಮಾಡಿಕೊಡಲು ಬಂದಿದ್ದಾರೆ. ಆದ್ರೆ ನೀವು ಅದನ್ನ ಬಳಸ್ಕೊಳ್ಬೇಕು. ಬಡತನ ಇರಬೇಕು ಮನುಷ್ಯನಿಗೆ. ಬಡತನ ಇಲ್ಲ ಅಂದ್ರೆ, ಶ್ರಮ ಇಲ್ಲ ಅಂದ್ರೆ ನಾವ್ ಯಾವುದೂ ಸಾಧನೆ ಮಾಡೋಕ್ಕಾಗಲ್ಲ. ನೀವು ಮಾರ್ಕ್ಸ್ ತೆಗೆದುಕೊಂಡಿದ್ದೀರಿ ಅನ್ನೋ ಒಂದೇ ಕಾರಣದಿಂದ ಈ ವೇದಿಕೆಗೆ ಕರೆಸಿ ನಿಮ್ಗೆ ಬಹುಮಾನವನ್ನ ಇಲ್ಲಿ ಕೊಡ್ಲಾಗ್ತಾ ಇಲ್ಲ. ಆ ಬಹುಮಾನಕ್ಕಿಂತಲೂ ಹೆಚ್ಚಿನ ಬೆಲೆಯ ವಸ್ತುಗಳು ನಿಮ್ಮನೆ ಇರಬಹುದು, ಬೇರೆ ಬೇರೆಯವರು ಕೂಡ ಸನ್ಮಾನ ಮಾಡಬಹುದು. ಮುಂದೆ ದೊಡ್ಡ ದೊಡ್ಡ ಉದ್ಯೋಗಕ್ಕೆ ಹೋಗಿ ಮಲ್ಲಿಕಾರ್ಜುನ್ ಸರ್ ಅವ್ರಿಗಿಂತ ದೊಡ್ಡ ವ್ಯಕ್ತಿಗಳಾಗಿ ದೇಶ ವಿದೇಶಗಳಿಗೂ ತಾವು ಹೋಗ್ಬಹುದು. ನಮ್ಮ ಶಂಕರ್ ಬೆಳ್ಳೂರ್ ಸರ್ ಬಂದಿದ್ದಾರೆ. ಕಳೆದ ಬಾರಿಯೂ ಕೂಡ ನಾವು ತಮಗೆ ವೃತ್ತಿ ಮಾರ್ಗದರ್ಶನ ಮಾಡಿದ್ರು. ಓದುವುದೆಷ್ಟು ಮುಖ್ಯವೋ ಬದುಕಿನಲ್ಲಿ ವೃತ್ತಿಯನ್ನು ಕೂಡ ಆಯ್ಕೆ ಮಾಡಿಕೊಂಡು ಯಶಸ್ಸನ್ನು ಗಳಿಸೋದು ಕೂಡ ಅಷ್ಟೇ ಮುಖ್ಯ. ಅದರ ಬಗ್ಗೆ ಅವರು ಕೂಡ ಡೀಟೈಲ್ ಆಗಿ ಮಾತನಾಡ್ತಾರೆ. ಓದಿ ಪ್ರತಿಭೆಯನ್ನ ಮಾಡಿದಿರಿ. ಈ ಬಾರಿ ಅಂತೂ ಯಾರು ಅತ್ಯುತ್ತಮವಾದ ಮಾರ್ಕ್ಸ್ ಅನ್ನ ತೆಗೆದುಕೊಂಡು ನೀವೆಲ್ಲ ಬಂದಿದ್ದೀರಿ. ಖಂಡಿತ ನೀವೆಲ್ಲ ಸಮಾಜದ ದೃಷ್ಟಿಯಲ್ಲಿ, ಇಲಾಖೆಯ ದೃಷ್ಟಿಯಲ್ಲಿ ತಾವು ಪ್ರತಿಭಾನ್ವಿತರು ಅಂತೇಳಿ ನಾವಾಗ್ಲೇ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.